ದೆಹಲಿಯಿಂದ ವಾಪಸ್ ಆಗ್ತಿದ್ದಂತೆ ಸೈಲೆಂಟ್ ಆಗಿದ್ಯಾಕೆ ರೆಬೆಲ್ ನಾಯಕರು? ರಾಜ್ಯಾಧ್ಯಕ್ಷ ಸ್ಥಾನದ ಕುರ್ಚಿಗೆ ಟವೆಲ್ ಹಾಕ್ಬಿಟ್ರ ಕೇಂದ್ರ ಸಚಿವ VSomanna? ರಾಜ್ಯ ಬಿಜೆಪಿಯ ಬಣ ಬಡಿದಾಟ ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಅತ ರಾಜ್ಯಾಧ್ಯಕ್ಷರ ಆಯ್ಕೆ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ಆಗ್ಬೋದು ಅಂತ ವಿಜಯೇಂದ್ರ ಬೆಂಬಲಿಗರು, ಅದೇ ರೀತಿಯಾಗಿ ವಿಜಯೇಂದ್ರ ಗೊಂದಲದಲ್ಲಿ ಕೂತಿದ್ರೆ, ಇತ್ತ ವಿಜಯೇಂದ್ರನ ವಿರೋಧ ಬಣಗಳು ಅಂದ್ರೆ ತಟಸ್ಥ ಬಣ ಹಾಗೂ ರೆಬಲ್ ಬಣದ ನಾಯಕರು ಸೈಲೆಂಟ್ ಆಗಿಯೇ ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗ್ಲೇಬಾರ್ದು, ಶತಾಯಗತಾಯ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗ ಕೆಳಗಿಳಿಸಲೇಬೇಕು ಅಂತ ಸಾಕಷ್ಟು ಕಾರ್ಯತಂತ್ರವನ್ನ ಮಾಡ್ತಾ ಇರುವಂತಹ ವಿಜಯೇಂದ್ರ ವಿರೋಧಿ ಬಣಗಳು ಸದ್ಯ ಯಾವ ರೀತಿಯ ಕಾರ್ಯತಂತ್ರವನ್ನ ಮಾಡ್ತಾ ಇದ್ದಾರೆ? ಇನ್ನು ಬಿಜೆಪಿಯಲ್ಲಿರುವಂತದ್ದು ಎರಡು ಬಣಗಳು, ತಟಸ್ಥ ಬಣ, ಅದೇ ರೀತಿಯಾಗಿ ರೆಬಲ್ ಬಣ. ರೆಬಲ್ ಬಣದ ನಾಯಕರಂತೂ Yatnal ಉಚ್ಚಾಟನೆ ಆದ ಬಳಿಕ ಕೊಂಚ ಮಟ್ಟಿಗೆ ಸೈಲೆಂಟ್ ಆಗಿದ್ದಾರೆ, ಆಗಾಗ ಮಾತ್ರ ವೈಲೆಂಟ್ ಆಗ್ತಾ ಇರ್ತಾರೆ. ಈಗ ಅಕ್ರಮ ನುಸುಳಿಕೋರರ ವಿಚಾರವಾಗಿ ಹೋರಾಟ ಮಾಡೋದ್ರ ಮೂಲಕ ಹೈಕಮಾಂಡ್ ನಾಯಕರಿಗೆ ವರದಿಯನ್ನ ಸಲ್ಲಿಸೋಕೆ ಹೋದಂತಹ ರೆಬಲ್ ನಾಯಕರು ರಾಜ್ಯಕ್ಕೆ ವಾಪಸ್ ಆಗ್ತಿದ್ದಂತೆ ಸೈಲೆಂಟ್ ಆಗಿದ್ದಾರೆ. ಇನ್ನು ಇದೇ ಒಂದು ಸಂದರ್ಭದಲ್ಲಿ ಇದೀಗ ತಟಸ್ಥ ಬಣದ ಇಬ್ಬರು ನಾಯಕರು ಬೊಮ್ಮಾಯಿ ಹಾಗೂ ಆ ಕೇಂದ್ರ ಸಚಿವ VSomanna ಅವರು ಆಕ್ಟಿವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂತಹ ಸಂದರ್ಭದಲ್ಲಿ ಕೆಲ ಹೆಸರುಗಳು ಸಹ ಆಚೆ ಬರ್ತವೆ. ಅಂದ್ರೆ ಕೆಲ ಹಿರಿಯ ನಾಯಕರ ಹೆಸರು, ಅದರಲ್ಲಿ ಕೇಂದ್ರ ಸಚಿವ VSomanna, ಅದೇ ರೀತಿಯಾಗಿ ಸಂಸದ ಬಸವರಾಜ ಬೊಮ್ಮಾಯಿ, ಏನೋ ಆ ಶಾಸಕರಾದಂತಹ ಸುನಿಲ್ ಕುಮಾರ್, ಈ ಮೂರು ಜನರ ಹೆಸರು ಬರುತ್ತೆ. ಈ ಮೂರರ ಪೈಕಿ ಸಾಕಷ್ಟು ಪ್ರಬಲವಾಗಿ ಕೇಳಿ ಬಂದಂಥದ್ದು ಆ ಕೇಂದ್ರ ಸಚಿವ VSomanna ಅವರ ಹೆಸರು. ಅದರಂತೆಯೇ VSomanna ಅವರ ನಡೆ ನಡವಳಿಕೆ ಎಲ್ಲವೂ ಕೂಡ ಇದೀಗ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಅನುಮಾನವನ್ನ ಹುಟ್ಟು ಹಾಕುವಂತಹ ನಡವಳಿಕೆಯಲ್ಲಿ ಈಗ VSomanna ಅವರು ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ದೆಹಲಿಗೆ ಹೋಗ್ತಾ ಇರುವಂತಹ ದೆಹಲಿಗೆ ಹೋಗಿದ್ದಂತಹ VSomanna ಅವರು ಆ ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ರು, ಅದೇ ರೀತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ರು, ಅದೇ ರೀತಿಯಾಗಿ ಗಡ್ಕರಿ ಅವರನ್ನ ಕೂಡ ಭೇಟಿಯಾಗಿದ್ರು. ಅಂದ್ರೆ ಕೇಂದ್ರದ ಪ್ರಮುಖ ಹಿರಿಯ ವರಿಷ್ಠ ನಾಯಕರನ್ನ ಭೇಟಿಯಾಗೋದ್ರ ಮೂಲಕ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಗು ನಗುಮುಖದ ಫೋಟೋವನ್ನ ಹಂಚ್ಕೊಂಡಿದ್ರು VSomanna ಅವರು. ಹೀಗಾಗಿ VSomanna ಅವರು ಸೈಲೆಂಟ್ ಆಗಿಯೇ ಕೇಂದ್ರ ಮಟ್ಟದಲ್ಲಿ ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲೇ ವರಿಷ್ಠರ ಅಂಗಳದಲ್ಲೇ ಈ ಒಂದು ರಾಜ್ಯಾಧ್ಯಕ್ಷರ ಆಯ್ಕೆಗೆ ಲಾಬಿಯನ್ನ ನಡೆಸ್ತಾ ಇದ್ದಾರಾ, ಕೇಂದ್ರ ಸಚಿವ VSomanna ಅವರು ರಾಜ್ಯಾಧ್ಯಕ್ಷರ ಆಗೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಸದ್ಯ ಈಗ ಬಿಜೆಪಿ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಇದರ ಜೊತೆಗೆ ದೆಹಲಿಯಿಂದ ವಾಪಸ್ ಆಗ್ತಿದ್ದಂತ ಅಂದ್ರೆ ದೆಹಲಿಯಲ್ಲಿ ಪ್ರಯತ್ನ ಪಡ್ತಾ ಇರುವಂತಹ VSomanna ಅವರ ವಿಚಾರ ಇದೀಗ ರೆಬಲ್ ನಾಯಕರ ಗಮನಕ್ಕೂ ಕೂಡ ಬಂದಿರಬಹುದು. ಯಾಕಂದ್ರೆ ಇವರು ಕೂಡ ದೆಹಲಿಗೆ ಹೋಗಿದ್ರು. ಸೊ ಹೀಗಾಗಿ ದೆಹಲಿಯಿಂದ ವಾಪಸ್ ಆಗ್ತಿದ್ದಂತೆ ಇದೀಗ ರೆಬಲ್ ನಾಯಕರು ಕೂಡ ಸೈಲೆಂಟ್ ಆಗಿರುವಂತಂದ್ರೆ ರೆಬಲ್ ನಾಯಕರ ನಿಲುವು ಇಷ್ಟೇ ಇರುವಂತದ್ದು. ಅಂದ್ರೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರ್ದು, ಬೇರೆ ಯಾರು ಬೇಕಾದ್ರೂ ಆಗ್ಲಿ ಅನ್ನುವಂಥದ್ದೇ ರೆಬಲ್ ನಾಯಕರ ನಿಲುವು. ಸೊ ಹೀಗಾಗಿ ಕೇಂದ್ರ ಸಚಿವ VSomanna ಅವರ ರಾಜ್ಯಾಧ್ಯಕ್ಷರ ಆಯ್ಕೆ ಆಗೋದಕ್ಕೆ ನಮ್ಮ ಒಪ್ಪಿಗೆ ಇದೆ ಅನ್ನುವಂಥದ್ದು. ಅಂದ್ರೆ ಸೈಲೆಂಟ್ ಆಗಿರೋದ್ರ ಮೂಲಕ ಪರೋಕ್ಷವಾಗಿ ಕೇಂದ್ರ ಸಚಿವ VSomanna ಅವ್ರಿಗೆ ರೆಬಲ್ ನಾಯಕರು ಬೆಂಬಲವನ್ನ ಕೊಡ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಸಹ ಈಗ ವ್ಯಕ್ತವಾಗ್ತಾ ಇದೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರಾಗಿ, ಯಾಕಂದ್ರೆ ಈಗಾಗಲೇ ಆ ಅಧಿವೇಶನ ಕೂಡ ನಡೀತಾ ಇದೆ, ಮುಂಗಾರು ಅಧಿವೇಶನ, ಅದೇ ರೀತಿಯಾಗಿ ಇದಾದ ನಂತರ ಬಿಹಾರ್ ಚುನಾವಣೆ. ಸೊ ಹೀಗಾಗಿ ಈ ಎರಡು ವಿಚಾರಗಳಿಂದ ರಾಜ್ಯಾಧ್ಯಕ್ಷರ ಆಯ್ಕೆ ಸಾಕಷ್ಟು ವಿಳಂಬ ಆಗ್ಬೋದು ಅನ್ನುವಂತಹ ವಿಚಾರಗಳು ಸಹ ಈಗ ಮುನ್ನೆಲೆಗೆ ಬರ್ತಾ ಇರುವಂಥದ್ದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯಾಧ್ಯಕ್ಷರಾಗಿ ಯಾರು ಹೊರಹೊಮ್ತಾರೆ, ಏನಾದರೂ ಕೇಂದ್ರ ಸಚಿವ VSomanna ಅವರೇ ರಾಜ್ಯಾಧ್ಯಕ್ಷರಾಗಿ ಹೊರಹೊಮ್ತಾರಾ ಅಥವಾ ಮತ್ತೆ ರಾಜ್ಯಾಧ್ಯಕ್ಷ BYVijayendra ಅಂದ್ರೆ ಹಾಲಿ ರಾಜ್ಯಾಧ್ಯಕ್ಷರಾಗಿರುವಂತಹ BYVijayendra ಅವರೇ ಮತ್ತೆ ಮರು ಆಯ್ಕೆ ಆಗ್ತಾರಾ ಅನ್ನುವಂತಹ ಕುತೂಹಲ ಸದ್ಯ ಈಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.